ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ಸ್ವಾಗತ ಸುಸ್ವಾಗತ. ಫಸ್ಟ್ ಆಫ್ ಆಲ್ gruhalakshmi 20ನೇ ಕಂತು ಯಾಕೆ ಬರ್ತಾ ಇಲ್ಲ, ಪ್ರಾಬ್ಲಮ್ ಆಗಿರೋದಾದರೂ ಏನು, ಕೊನೆವರೆಗೂ ನೋಡಿ ಈ ವಿಡಿಯೋವನ್ನು. ಯಾರು ಸ್ಕಿಪ್ ಮಾಡ್ತೀರ ಅವರಿಗೆ ವಿಡಿಯೋ ಕರೆಕ್ಟಾಗಿ ಅರ್ಥ ಆಗಲ್ಲ. ನಾನು ನಿಮಗೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಕೊನೆವರೆಗೂ ವಿಡಿಯೋವನ್ನು ನೋಡಿ. ಕೇವಲ 5 ನಿಮಿಷ ವಿಡಿಯೋ ಇರುವಂಥದ್ದು, 5 ನಿಮಿಷನೂ ನೋಡಿ ನೀವು, 5 ನಿಮಿಷನೂ ನೋಡಿ. ನಿಮ್ಗೆ ಲಾಸ್ಟ್ ಒಳಗಡೆ ನಾನು ನಿಮಗೆ ಒಂದು ಮಾಹಿತಿಯನ್ನು ಕೊಡ್ತೀನಿ. ಆ ಮಾಹಿತಿ ನೀವು ತಗೊಂಡ್ರೆ ಖಂಡಿತವಾಗ್ಲೂ ನಿಮ್ಗೆ ಹಣ ಬರುತ್ತೆ, gruhalakshmi yojana ಹಣ ಬರುತ್ತೆ. ಸ್ನೇಹಿತರೆ, ಹಣ ಯಾಕೆ ಬರ್ತಾ ಇಲ್ಲ, ಪ್ರಾಬ್ಲಮ್ ಆಗಿರೋದಾದರೂ ಏನು, ಅದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ತಾ ಹೋಗ್ತೇನೆ ಅಂತ ಹೇಳ್ತಾ, ಫಸ್ಟ್ ಆಫ್ ಆಲ್ ಇಲ್ಲಿ ನಿಮಗೆ ಪ್ರಾಬ್ಲಮ್ ಆಗಿರುವಂಥದ್ದು ಮೊದಲನೇದಾಗಿ ನಿಮ್ಮ ಒಂದು ಫೋನ್ ನಂಬರ್. ಫೋನ್ ನಂಬರಲ್ಲಿ ನಿಮ್ಗೆ ಏನಾಗಿದೆಯಪ್ಪ ಅಂತಂದರೆ, ನಿಮ್ಮ ಒಂದು ಫೋನ್ ನಂಬರ್ ಕೆಲವ್ರದ್ದು ಡೆಡ್ ಆಗಿದೆ. ಡೆಡ್ ಆಗಿರೋದಂತಂದರೆ ಸಿಂಪಲ್, ಏನಿಲ್ಲ, ನಿಮ್ಮೊಂದು ಫೋನ್ ನಂಬರ್ನ ನೀವು ಕರೆಕ್ಟಾಗಿ ಇಟ್ಕೊಳ್ಬೇಕಾಗ್ತದೆ. ನಿಮ್ಮೊಂದು ಫೋನ್ ನಂಬರ್ ಕೆಲವ್ರದ್ದು ಡೆಡ್ ಆಗಿರುವಂಥದ್ದು, ನಿಮ್ಮೊಂದು ಫೋನ್ ನಂಬರ್ ಕರೆಕ್ಟಾಗಿ ವರ್ಕ್ ಆಗ್ತಾ ಇಲ್ಲ. ಕೆಲವರ ಫೋನ್ ನಂಬರ್ ಅಂತೂ ಕರೆಕ್ಟ್ ಇಲ್ಲವೇ ಇಲ್ಲ. ಅಂತಂದರೆ ಇಲ್ಲಿ ಪ್ರಾಬ್ಲಮ್ ಆಗಿರುವಂಥದ್ದು ಇಷ್ಟೇ. ಏನಪ್ಪ ಅಂತಂದರೆ, ಸಿಂಪಲ್ ಆಗಿ ನಿಮ್ಮ ಒಂದು ಫೋನ್ ನಂಬರನ್ನು ಡೆಡ್ ಆಗಿರುವಂಥದ್ದನ್ನು ಇನ್ಸ್ಟಾಲ್ ಮಾಡಿಸಿ, ಕರೆಕ್ಟ್ ಮಾಡಿಸಿ. ಅಂತಂದರೆ ನಿಮ್ಮ ಒಂದು ಫೋನ್ ನಂಬರನ್ನು ಆ್ಯಕ್ಟಿವ್ ಮಾಡಿಸಿ. ಆ್ಯಕ್ಟಿವ್ ಮಾಡಿಸೋದ್ರಿಂದ ಏನಾಗ್ಬೋದು ಅಂತಂದರೆ, ನಿಮ್ಮ ಒಂದು ಏನು ನಿಮ್ಮ ಒಂದು gruhalakshmi yojana ಹಣ ಲಿಂಕ್ ಆಗಿರುತ್ತೆ, ನಿಮ್ಮ ಒಂದು gruhalakshmi ಯೋಜನೆಗೆ ಲಿಂಕ್ ಆಗಿರುತ್ತೆ ನಿಮ್ಮ ಒಂದು ಫೋನ್ ನಂಬರ್. ಆ ಒಂದು ಫೋನ್ ನಂಬರಲ್ಲಿ ನಿಮ್ಮದು ಆ ಒಂದು ಏನಾದರೂ ಪ್ರಾಬ್ಲಮ್ ಇದ್ದರೆ ಅದನ್ನು ಸರಿ ಮಾಡ್ಕೊಳ್ಬೋದು. ಅಲ್ಲಿ ನಿಮ್ಮ ಒಂದು ಫೋನ್ ನಂಬರನ್ನು ಲಿಂಕ್ ಮಾಡಿಸ್ಬಿಟ್ಟು, ನಿಮ್ಮ ಒಂದು ಫೋನ್ ನಂಬರನ್ನು ಅಲ್ಲಿ ಲಿಂಕ್ ಮಾಡಿಸ್ಬಿಟ್ಟಿದ್ದೀರಾ ಅಂತಂದರೆ, ನಿಮ್ಮ ಒಂದು gruhalakshmi ಯೋಜನೆಗೆ ನಿಮ್ಮ ಒಂದು ಫೋನ್ ನಂಬರ್ನ ಲಿಂಕ್ ಮಾಡಿಸ್ಬಿಟ್ಟಿದ್ದೀರಾ. ಈ ಒಂದು ಪ್ರಾಬ್ಲಮಿಂದ ಯಾರೆಲ್ಲ ಸಿಕ್ಕಾಕೊಂಡಿದ್ದೀರಾ ಅಂತಂದರೆ, ಇಲ್ಲಿ ಪ್ರಾಬ್ಲಮ್ ಆಗ್ತಾ ಇರುವಂಥದ್ದು ಇಷ್ಟೇ. ನೀವು ಈ ಒಂದು ಪ್ರಾಬ್ಲಮಲ್ಲೇ ನೀವು ಸಿಕ್ಕಾಕೊಳ್ಳುವಂಥದ್ದು ಅಂದರೆ ಸಿಂಪಲ್, ಅಲ್ಲೇ ಇದಾಗಿಬಿಡುತ್ತೆ. ಏನಪ್ಪ ಅಂತಂದರೆ ಅಲ್ಲೇ ಸ್ಟಾಪ್ ಆಗಿಬಿಡುತ್ತೆ, ನಿಮ್ಮ ಒಂದು gruhalakshmi yojana ಹಣ ಬರೋದಿಲ್ಲ. ಹಾಗಾಗಿ ನಾನು ಹೇಳ್ತಿರುವಂಥದ್ದು ಇಷ್ಟೇ, ಅದನ್ನು ಕರೆಕ್ಟಾಗಿ ಮಾಡ್ಕೊಳ್ಳಿ. ನಿಮ್ಮ ಒಂದು ಫೋನ್ ನಂಬರ್ ಡೆಡ್ ಆಗಿದ್ದರೆ ಅದನ್ನು ಆ್ಯಕ್ಟಿವ್ ಮಾಡಿಸ್ಕೊಳ್ಳಿ. ಆ್ಯಂಡ್ ನಿಮ್ಮ ಒಂದು ಫೋನ್ ನಂಬರಿಂದ ಡೆಫಿನೆಟಾಗಿ ತುಂಬ ಹೆಲ್ಪ್ ಆಗುತ್ತೆ, ನಿಮ್ಮೊಂದು gruhalakshmi ಯೋಜನೆಗೆ ತುಂಬ ಹೆಲ್ಪ್ ಆಗುತ್ತೆ. ನಿಮ್ಮೊಂದು phone number is a very very important. ಅದಕ್ಕೆ ನಾನು ಹೇಳ್ತಾ ಇರುವಂಥದ್ದು ಫೋನ್ ನಂಬರ್ is a ತುಂಬ ಒಂದು ಮೇಯ್ನಾಗಿ ಮೇಜರಾಗಿ ಕಾರ್ಯನಿರ್ವಹಿಸುತ್ತೆ. ನಿಮ್ಮೊಂದು phone number is a very very important. ಅದಕ್ಕೆ ನಾನು ಹೇಳ್ತಿರುವಂಥದ್ದು ಪ್ರತಿ ಬಾರಿ ಹೇಳ್ತೀನಿ ನಾನು, ನೀವು ಕರೆಕ್ಟಾಗಿ ಇಟ್ಕೊಳ್ಳಿ, ನಿಮ್ಮೊಂದು ಫೋನ್ ನಂಬರನ್ನು ಕರೆಕ್ಟಾಗಿ ಇಟ್ಕೊಳ್ಳಿ. ಇಲ್ಲ ಅಂತಂದರೆ ನಿಮಗೆ ಪ್ರಾಬ್ಲಮ್ ಆಗುತ್ತೆ, ಮುಂದೆ ಪ್ರಾಬ್ಲಮ್ ಆಗುತ್ತೆ. ನಿಮಗೆ phone number is a very very important ಅಂತ ನಾನು ಪ್ರತಿ ಸಾರಿ ಹೇಳ್ತಾ ಇರ್ತೀನಿ. ಹಾಗಾಗಿ ಇದೇ ರೀತಿ ದಯವಿಟ್ಟು ಎಲ್ಲರೂ ಕೂಡ ನಿಮ್ಮೊಂದು ಫೋನ್ ನಂಬರ್ನ ಕರೆಕ್ಟಾಗಿ ಇಟ್ಕೊಳ್ಳಿ. ಡೆಫಿನೆಟಾಗಿ ಎಲ್ರಿಗೂ ಹಣ ಬರುತ್ತೆ. ಅಲ್ಲಿ ಹಣ ಬರೋದಿಲ್ಲ, ಅದಾಗೋದಿಲ್ಲ, ಇದಾಗೋದಿಲ್ಲ ಅಂತಲ್ಲ, ಡೆಫಿನೆಟಾಗಿ ಎಲ್ರಿಗೂ ಹಣ ಬರುತ್ತೆ. ಆದರೆ ನಿಮ್ಮದು ಫೋನ್ ನಂಬರ್ನ ನೀವು ಕರೆಕ್ಟಾಗಿ ಇಟ್ಕೊಂಡ್ರಿ ಅಂತಂದರೆ, ನಿಮ್ಮದು ಒಂದಲ್ಲ ಒಂದು ಪ್ರಾಬ್ಲಮ್ ಇದ್ದರೆ, ಏನು ಕೂಡ ಪ್ರಾಬ್ಲಮ್ ಇದ್ದರೂ ಕೂಡ ನಿಮ್ಗೆ ಡೆಫಿನೆಟಾಗಿ ನಿಮ್ಗೆ ಹಣ ಬರುತ್ತೆ. ನೀವು ಏನು ಕೂಡ ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಇಲ್ಲಿ ಎಲ್ರಿಗೂ ಇಲ್ಲಿ ಹಣ ಯಾಕೆ ಬರ್ತಾ ಇಲ್ಲ ಅಂತ ಕೇಳಿದರೆ ನಿಮ್ಮದು ಫೋನ್ ನಂಬರ್ ಸರಿ ಇಲ್ಲ ಅಂತ ಅರ್ಥ. ಇಲ್ಲಿ ಪ್ರಾಬ್ಲಮ್ ಆಗಿ ನಿಮ್ಮೊಂದು ಫೋನ್ ನಂಬರ್ ಏನಾದರೂ ಡೆಡ್ ಆಗಿದ್ದರೆ, ನಿಮ್ಮೊಂದು ಫೋನ್ ನಂಬರ್ ಸರಿ ಇಲ್ಲ ಅಂತ ಇದ್ದರೆ, ನೀವು ಅದನ್ನು ಸರಿ ಮಾಡ್ಕೊಳ್ಬೇಕಾಗ್ತದೆ. ನಿಮ್ಮೊಂದು ಫೋನ್ ನಂಬರ್ನ ಕರೆಕ್ಟಾಗಿ ಇಟ್ಕೊಳ್ಬೇಕಾಗ್ತದೆ. ಕೆಲವರದ್ದು ಫೋನ್ ನಂಬರ್ ಸರಿಯೇ ಇಲ್ಲ, ಕೆಲವರದ್ದು ಫೋನ್ ನಂಬರ್ ಡೆಡ್ ಆಗಿಬಿಟ್ಟಿದೆ. ಹಾಗಾಗಿ ಅದನ್ನು ಸರಿ ಮಾಡ್ಕೊಳ್ಳಿ. ಆ್ಯಂಡ್ ಇನ್ನೊಂದು ಕೆಟಗರಿ ಏನು ಕಡೆಗೆ ಬರೋದಾದರೆ, ಇನ್ನೊಂದು ಪ್ರಾಬ್ಲಮ್ ಏನಪ್ಪ ಅಂತಂದರೆ, ಇನ್ನೊಂದು ಮೇಜರ್ ಡಿಫರೆನ್ಸ್ ಇಲ್ಲಿ ಮೇಜರ್ ಕೆಟಗರಿ, ಈ ಒಂದು ಕೆಟಗರಿಯಲ್ಲಿ ನೀವು ಪ್ರಾಬ್ಲಮ್ ಮಾಡ್ತಾ ಇರುವಂಥದ್ದು. ಮೇಜರ್ ಡಿಫರೆನ್ಸ್ ಏನಪ್ಪ ಅಂತಂದರೆ, ಈ ಒಂದು ಕೆಟಗರಿಯಲ್ಲಿ ನೀವು ಪ್ರಾಬ್ಲಮ್ ಮಾಡಿದರೆ, ಈ ಒಂದು ಪ್ಲೇಸಲ್ಲಿ ನೀವು ಪ್ರಾಬ್ಲಮ್ ಮಾಡಿದರೆ ನಿಮ್ಗೆ ಹಣ ಬರಲ್ಲ. ಏನಪ್ಪ ಅಂತಂದರೆ ಅದು ನಿಮ್ಮ ಒಂದು gruhalakshmi ಏನು ನೀವು ಲಿಂಕ್ ಮಾಡಿಸಿದ್ದೀರ ಫೋನ್ ನಂಬರ್ ಅಲ್ಲಿ, ಅದಕ್ಕೆ ನೀವು eKYC ಮಾಡಿಸ್ಬೇಕು. eKYC ಅಂತಂದರೆ ಏನು ಸರ್ ಅದು? eKYC ನಾವು ಇದುವರೆಗೂ ಕೇಳೇ ಇಲ್ಲ, ನಾವು ಕೇಳೇ ಇಲ್ಲ, ಹೆಸರು ಕೇಳೇ ಇಲ್ಲ. ಏನಿದು eKYC ಅಂತಂದರೆ ಏನದು, ಅದ್ರ ಬಗ್ಗೆ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ತೀರಾ ಅಂತ ನೀವು ಕೇಳ್ಬೋದು. ಡೆಫಿನೆಟಾಗಿ ನಾನಿರುವಂಥದ್ದು ನಿಮಗೆ ಕಂಪ್ಲೀಟಾಗಿ ತಿಳಿಸ್ಕೊಡೋದಕ್ಕೆ ವಿಡಿಯೋನ ಕೊನೆವರೆಗೂ ನೋಡಿ. ನಾನು ಫಸ್ಟ್ ಆಫ್ ಆಲ್ ಹೇಳಿದ್ದೀನಿ, ವಿಡಿಯೋ ಎಂಡಲ್ಲಿ ತುಂಬ ಒಂದು ಇಂಪಾರ್ಟೆಂಟ್ ಆಗಿರುವಂಥ ಮಾಹಿತಿ ಇರುವಂಥದ್ದಂತ. ಏನಪ್ಪ ಅಂತಂದರೆ eKYC, ಅದನ್ನು ನೀವು ನಿಮ್ಮ ಒಂದು eKYC ಅಂತಂದರೆ ಏನು, ಫಸ್ಟ್ ಆಫ್ ಆಲ್ ನಾನು ನಿಮಗೆ ಒಂದು 2 ನಿಮಿಷದಲ್ಲಿ ತಿಳಿಸ್ಕೊಡ್ತೀನಿ. eKYC is a full of process. Process ಅಂತಂದರೆ ನಿಮ್ಮ ಒಂದು ಡಾಕ್ಯುಮೆಂಟ್ಸ್ಗಳನ್ನು ಒಂದೇ ಕಡೆ ತಗೊಂಡು ಅದನ್ನು ಫಿಲ್ ಮಾಡಿಬಿಟ್ಟು ಕರೆಕ್ಟಾಗಿಟ್ಟು ನಿಮ್ಮ ಒಂದು ಡಾಕ್ಯುಮೆಂಟ್ಸ್ಗಳನ್ನು ಚೆಕ್ ಮಾಡಿಬಿಟ್ಟು ಅದನ್ನು ರೀಚೆಕ್ ಮಾಡಿ ಅಲ್ಲಿ ಏನಾದರೂ ಪ್ರಾಬ್ಲಮ್ ಇದೆಯಾ ಅಥವಾ ಬಗ್ಸ್ ಏನಾದರೂ ಆಗಿದೆಯಾ ಅಂತಂದರೆ ಕೆಲವು ಬಾರಿ ನಿಮಗೆ ಪ್ರಾಬ್ಲಮ್ ಆಗುತ್ತೆ. ಅದನ್ನು ಚೆಕ್ ಮಾಡಿಬಿಟ್ಟು ನಿಮ್ಮದು ಪ್ರೊಫೈಲ್ ಚೆಕ್ ಮಾಡ್ತಾರೆ. ಪ್ರೊಫೈಲ್ ಚೆಕ್ ಮಾಡಿ ನಿಮ್ಮದು ಫೇರ್ ಆಗಿದೆಯಾ, ಪ್ರೊಫೈಲ್ ಅನ್ನುವಂಥದ್ದು ಕರೆಕ್ಟಾಗಿದೆಯಾ ಅದನ್ನು ನೋಡಿಬಿಡ್ತಾರೆ. ಆ್ಯಂಡ್ ಇಲ್ಲಿ ನಿಮಗೆ ಹಣ ನೀವು ಕರೆಕ್ಟಾಗಿ ಕೆಲವರು ಫೇಕ್ ಅಪ್ಲಿಕೇಶನ್ ಹಾಕ್ತಾರೆ. ಹಾಗಾಗಿ ಈ ಒಂದು ಪ್ರಾಬ್ಲಮನ್ನು ತಪ್ಪಿಸ್ಕೊಳ್ಳೋದಕ್ಕೆ eKYC ಮಾಡಬೇಕಂತ ಹೇಳ್ತಾರೆ. eKYC is a simple process. ಏನಪ್ಪ ಅಂತಂದರೆ ನಿಮ್ಮ ಒಂದು ಎಲ್ಲ ಡಾಕ್ಯುಮೆಂಟ್ಸ್ಗಳು ಅದರಲ್ಲಿರುತ್ತೆ ಅಷ್ಟೇ, ಸಿಂಪಲ್. ಅದು ಸರ್ಕಾರಕ್ಕೆ ಏನಪ್ಪ ಅಂತಂದರೆ ನಿಮ್ಮದು ಏನು ನೀವು ಕರೆಕ್ಟಾಗಿ ಅಲ್ಲಿ ಅಪ್ಲಿಕೇಶನ್ ಹಾಕಿದ್ದೀರಾ ಅಥವಾ ನೀವು ಯಾರು ಅಂತ ಅಲ್ಲಿ ಗೊತ್ತಾಗಲಿಕ್ಕೆ ಅದನ್ನು ಮಾಡುವಂಥದ್ದು. ಇದು ಇಷ್ಟು. ಇದನ್ನು eKYC ಅನ್ನುವಂಥದ್ದು ಸಿಂಪಲ್ ಆಗಿ eKYC ಆದಮೇಲೆ ಏನು ಇನ್ನೊಂದು ಇಲ್ಲಿ ಮೇಯ್ನಾಗಿ ಪಾರ್ಟ್ ಇರುವಂಥದ್ದು ಏನಪ್ಪ ಅಂತಂದರೆ ನಿಮ್ಮ ಒಂದು ಫೋನ್ ನಂಬರನ್ನ ಎಲ್ಲರೂ ಕೂಡ ಸರಿ ಮಾಡಿಸ್ಬೇಕು. ಆ್ಯಂಡ್ eKYC ಆದಮೇಲೆ ಇನ್ನೊಂದು ಪ್ರಾಬ್ಲಮ್ ಏನಪ್ಪ ಅಂತಂದರೆ ನಾನು ನಿಮ್ಗೆ ಫಸ್ಟ್ ಆಫ್ ಆಲ್ ಹೇಳಿದ್ದೀನಿ, ವಿಡಿಯೋ ಎಂಡಲ್ಲಿ ತುಂಬ ಇನ್ಫಾರ್ಮೇಟಿವ್ ಆಗಿರುತ್ತಂತ. ಅಕ್ನಾಲಜ್ಮೆಂಟ್ ಲೆಟರ್, ನಿಮ್ಮ ಒಂದು gruhalakshmi ಅಕ್ನಾಲಜ್ಮೆಂಟ್ ಲೆಟರನ್ನು ತಗೊಂಡು ನೀವು ಫಸ್ಟ್ ಆಫ್ ಆಲ್ ಅರ್ಜಿ ಸಲ್ಲಿಸಿ ಹೋಗುವಾಗ ಅಕ್ನಾಲಜ್ಮೆಂಟ್ ಲೆಟರ್ ಅಂತ ಕೊಡ್ತಾರೆ. ಅದನ್ನು ತಗೊಂಡು ಹೋಗಿ ಗ್ರಾಮ ಪಂಚಾಯತಿಯಲ್ಲಿ ಕೊಡಿ, ಅದನ್ನು ಅವರು ಚೆಕ್ ಮಾಡಿ ಕೊಡ್ತಾರೆ ಅಂತ ಹೇಳ್ತಾ ಸ್ನೇಹಿತರೆ ಸಿಗೋಣ ಸ್ನೇಹಿತರೆ. ನಿಮ್ದು ಹಣ ಬಂದಿದೆಯಾ ಬಂದಿಲ್ಲೋ ಅಂತ ಅವ್ರು ಚೆಕ್ ಮಾಡ್ತಾರೆ, ಡೆಫಿನೆಟಾಗಿ ಅದನ್ನು ನೋಡ್ತಾರೆ ಅಂತ ಹೇಳ್ತಾ ಸ್ನೇಹಿತರೆ, ಅದನ್ನು ನೋಡ್ತಾರೆ ಅಂತ ಹೇಳ್ತಾ ಸ್ನೇಹಿತರೆ ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಅದನ್ನು ತಗೋ ಕೊಡಿ, ನಿಮ್ಮೊಂದು ಸ್ಟೇಟಸನ್ನು ಚೆಕ್ ಮಾಡಿ ಕೊಡ್ತಾರೆ ನಿಮ್ಮೊಂದು. ಬಾಯ್ ಸ್ನೇಹಿತರೆ ಅಂತ ಹೇಳ್ತಾ ಸಿಗೋಣ.